ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಕಲಿತೀರಾ ಈ ಬ್ಲೌಸಲ್ಲಿ. ಸೊ ಏನಪ್ಪ ಅಂದರೆ ನೋಡಿ, ಇದು ನನಗೆ ಮೆಷರ್ಮೆಂಟ್ಗೆ ಅಂತ ಕೊಟ್ಟಿರುವ ಬ್ಲೌಸ್, ಇದು ಅಳತೆಗೆ ಅಂತ ಕೊಟ್ಟಿರೋ ಬ್ಲೌಸು. ಸೊ ಇವ್ರದ್ದು ಬ್ರಾಡ್ ಜಾಸ್ತಿ ಇದೆ, ಡೀಪ್ ಜಾಸ್ತಿ ಇದೆ, ಫ್ರಂಟಲ್ಲೂ ಅಷ್ಟೇ ಡೀಪ್ ಡೀಪ್ ಜಾಸ್ತಿ ಇದೆ. ಸೊ ಇದು ಅವ್ರಿಗೆ ಪ್ರಾಬ್ಲಮ್ ಇದೆ, ಇದರಲ್ಲಿ ಪ್ರಾಬ್ಲಮ್ ಇದೆ, ಇದು ನನಗೆ ಸೆಟ್ ಸರಿ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಏನು ಪ್ರಾಬ್ಲಮ್ಮು ಆದರೆ ಅಳತೆಗೆ ಅಂತ ಇದೇ ಬ್ಲೌಸ್ ಕೊಟ್ಟರು. ಅವ್ರದ್ದು ಯಾವ ಬ್ಲೌಸೂ ನೀಟಾಗಿ ಕೂರ್ತಿಲ್ವಂತೆ ಮೈ ಮೇಲೆ ಬ್ಲೌಸು. ಸೊ ಇದನ್ನು ತಗೊಂಡು ಇದು ಬಟ್ ನನಗೇನಪ್ಪ ಅಂದರೆ ಇದನ್ನು ಅವ್ರು ಕೊಟ್ಟಿರೋದು ನೆಕ್ ಏನಿದೆ ಈ ಬ್ರಾಡು ಈ ಡೀಪ್ ಬೇಕು. ಸೊ ಅದೊಂದಕ್ಕೆ ನೀವು ಇದನ್ನು ಮೆಷರ್ ತೊಗೊಳ್ಳಿ. ಅದು ಬಿಟ್ಟರೆ ಇದರಲ್ಲಿ ಇನ್ಯಾವುದು ನನಗೆ ಅಷ್ಟು ನೀಟಾಗಿಲ್ಲ. ಅಂದರೆ ಇಲ್ಲಿ ರಿಂಕಲ್ಸ್ ಬರ್ತಾ ಇದೆ ಒಂದು, ಶೋಲ್ಡರ್ ಡ್ರಾಪ್ ಎರಡೂ ಕಡೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಎರಡು, ಫಿಟ್ಟಿಂಗ್ ನೀಟಾಗಿಲ್ಲ ಮೂರು. ಸೊ ಇಷ್ಟಿದೆ. ಬಟ್ ಅವ್ರಿಗೆ ಈ ಡೀಪು ಈ ಬ್ರಾಡ್ ಬೇಕೇ ಬೇಕು, ಇದರಲ್ಲಿ ಯಾವುದೇ ಕಡಿಮೆ ಆಗಂಗಿಲ್ಲ, ಇಷ್ಟಂತೂ ಬೇಕು. ಬ್ರಾಡ್ ಬೇಕಾದರೆ ಇದಕ್ಕಿನ್ನ ಒಂದು ಹಾಫ್ ಇಂಚ್ ಕಡಿಮೆ ಮಾಡಿ, ಆದರೆ ಡೀಪ್ ಮಾತ್ರ ಬೇಕು ಅಂತ ಹೇಳಿದ್ದಾರೆ. ಸೊ ಈ ಥರ ಇಷ್ಟು ಪ್ರಾಬ್ಲಮ್ ಇರೋದು ಹೇಗೆ ನಾವು ಇದನ್ನು ಸಾಲ್ವ್ ಮಾಡೋದು ಅಂತ ನಾನು ಅವ್ರು ಕೊಟ್ಟಿದ ತಕ್ಷಣ ಈ ಬ್ಲೌಸ್ನ ನಾನು ಹಾಕ್ಸಿ ನೋಡಿದೆ ಮೈ ಮೇಲೆ, ನೋಡೋಣ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ಎರಡೂ ಕಡೆ ಶೋಲ್ಡರ್ ಡ್ರಾಪ್ ಆಗ್ತಾಯಿತ್ತು, ಒಂದು ಇಲ್ಲಿ ರಿಂಕಲ್ಸ್ ಬಂದಿತ್ತು, ಹಾಗೆ ಇಲ್ಲಿ ಲೂಸ್ ಇತ್ತು, ಇಲ್ಲಿ ಮುದ್ದೆ ಥರ ಅದು ಇತ್ತು, ರಿಂಕಲ್ಸ್ ಇತ್ತು, ಲೂಸ್ ಇತ್ತು. ಸೊ ಇದಕ್ಕೆಲ್ಲ ಏನು ಕಾರಣ? ಸೊ ಇವತ್ತಿನ ಬ್ಲೌಸ್ ಕಟಿಂಗಲ್ಲಿ ನಾನು ನಿಮ್ಮ ಮಾರ್ಕ್ ಹಾಕಿ ತೋರಿಸ್ತೀನಿ. ಸೊ ಇವ್ರಿಗೆ ನೀಟಾಗಿ ಫಿಟ್ಟಾಗಿ ಹೇಗೆ ಬ್ಲೌಸ್ ಕೂರೋಕ್ಕೆ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಿಸ್ ಮಾಡ್ದಿರ ನೋಡಿ, ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಏನು ಮಾಡಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಚಾನಲ್ನ ನೋಡ್ತಿದ್ದೀರಾ ವಿಡಿಯೋನ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನಮಗೂ ಒಂದು ಹುಮ್ಮಸ್ ಬಂದಂಗೆ ಆಗುತ್ತೆ ವಿಡಿಯೋಸ್ನ ಜಾಸ್ತಿ ಹಾಕೋಕ್ಕೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇವ್ರು ನನಗೆ ನಾಲ್ಕು ಸೀರೆ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಫಸ್ಟು ಒಂದು ನಾನು ಮಾಡಿ ತೋರಿಸ್ತೀನಿ ನಿಮಗೆ ಸ್ಟಿಚ್ ಮಾಡಲಿಕ್ಕೆ. ನನಗೆ ನಾಲ್ಕು ಸೀರೆ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಫಸ್ಟು ಒಂದು ಮಾಡ್ಕೊಳ್ಳೋಣ. ಸೊ ಫಸ್ಟು ಬಸ್ ಇದರಲ್ಲಿ ನಾವು ಚೆಸ್ಟ್ ಮೆಷರ್ಮೆಂಟು ತೆಗೆದು ನೋಡೋಣ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಲೂಸೇ ಇತ್ತು ಅವ್ರಿಗಿದು ಬ್ಲೌಸು, ನಾವು ವೇರ್ ಮಾಡಿಸಿ ನೋಡಿದಾಗ ತುಂಬ ಲೂಸೇ ಇತ್ತು ನೋಡಿ. ಇದು ಬಂದು ಒಂಬತ್ತುವರೆ ತೋರಿಸ್ತಾ ಇದೆ. ಸೊ ಅವ್ರದ್ದು ನಾನು ಮೆಷರ್ಮೆಂಟ್ ತಗೊಂಡಾಗ ಅವ್ರ ಬ್ಲೌಸಲ್ಲಿ ಇದ್ದಿದ್ದು ಮೂವತ್ತ ಐದು ಇಂಚು, ಮೂವತ್ತೈದು ಇಂಚಿತ್ತು. ಸೊ ಇಲ್ಲಿ ತೋರಿಸ್ತಾ ಇರೋ ಪ್ರಕಾರ ಒಂಬತ್ತುವರೆ ಮೂವತ್ತೆಂಟು ಇಂಚು ತೋರಿಸ್ತಾ ಇದೆ. ಅವ್ರದ್ದು ಚೆಸ್ಟ್ ಮೆಷ್ ಮೆಷರ್ಮೆಂಟ್ ಪ್ರಕಾರ ಇದ್ದಿದ್ದು ಬಾಡಿ ಮೆಷರ್ಮೆಂಟ್ ತಗೊಂಡಾಗ ಮೂವತ್ತೈದು ಇಂಚು. ಸೊ ಮೂವತ್ತೈದು ಇಂಚನ್ನೇ ಫಾಲೋ ಮಾಡ್ತೀನಿ.
ಸೊ ಮೂವತ್ತೈದು ಇಂಚಿಗೆ ಮೂವತ್ತೈದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲಾಗುತ್ತೆ. ಸೊ ಎಂಟು ಮುಕ್ಕಾಲಿಗೆ ಮೂರು ಇಂಚು ಸೇರಿಸ್ಕೊಳ್ಳಿ, ಹನ್ನೊಂದು ಮುಕ್ಕಾಲಾಗುತ್ತೆ. ಸೊ ಹನ್ನೊಂದು ಮುಕ್ಕಾಲಾಗ್ಲಕ್ಕೆ ಈ ಫೋಲ್ಡೆಡಲ್ಲಿ ಬಟ್ಟೆ ತೊಗೊಳ್ಬೇಕು ಹನ್ನೊಂದು ಮುಕ್ಕಾಲಿಗೆ. ನೋಡಿ, ಹನ್ನೊಂದು ಮುಕ್ಕಾಲು ಬಟ್ಟೆ ತೊಗೊಂಡಿದ್ದೀನಿ. ಸೊ ಕಟ್ ಮಾಡ್ಕೊಳ್ಳೋಣ ಇದನ್ನು. ಎಲ್ಲ ಕಡೆ ಹನ್ನೊಂದು ಮುಕ್ಕಾಲು ಕರೆಕ್ಟಾಗಿ ಇದೆಯಾ ನೋಡ್ಕೊಳ್ಳೋಣ. ಸೊ ಒಂದೊಂದ್ಸರಿ ಲೈನಿಂಗ್ ಕಟ್ ಮಾಡೋವಾಗಲೂ ಕ್ರಾಸಾಗಿ ಕಟ್ ಮಾಡಿರ್ತಾರೆ. ಸೊ ಅದನ್ನು ನಾವು ನೋಡ್ಕೊಳ್ಬೇಕು. ಒಂದು ಕಡೆ ನೋಡ್ಕೊಂಡು ನಾವು ಮಾರ್ಕ್ ಹಾಕಿದ್ರೆ ಇನ್ನೊಂದು ಕಡೆ ಲೈನಿಂಗ್ ಕಟ್ ಮಾಡೋರು ಕ್ರಾಸಾಗಿ ಕಟ್ ಮಾಡಿರ್ತಾರೆ. ಸೊ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇದು ನೋಡಿದ್ರೆ ಗೊತ್ತಾಗ್ತಾ ಇದೆ ಕ್ರಾಸ್ ಇದೆ ಅಂತ. ಸೊ ಈ ಥರ ಸ್ಟ್ರೈಟಾಗಿ ತಗೊಳ್ಬೇಕು. ಇದನ್ನು ಕಟ್ ಮಾಡ್ಕೊಳ್ತೀನಿ. ಸೊ ಬಟ್ಟೆ ಅಗಲ ತಗೊಂಡಿದ್ದಾಯಿತು. ಉದ್ದ ಬ್ಲೌಸ್ನ ಉದ್ದ ಎಷ್ಟಿದೆ ನೋಡೋಣ. ಹದಿನಾಲ್ಕು ಇಂಚಿದೆ. ಹದಿನಾಲ್ಕೂವರೆ ಇಡ್ತೀನಿ ರೆಡಿ. ಒಂದು ಅರ್ಧ ಇಂಚು ಜಾಸ್ತಿ ಮಾಡ್ತೀನಿ, ಹದಿನಾಲ್ಕೂವರೆ ಇಡ್ತೀನಿ. ಹದಿನಾಲ್ಕೂವರೆಗೆ ಅವ್ರದ್ರಲ್ಲಿ ಹದಿನಾಲ್ಕಕ್ಕಿಂತ ಕಾಲು ಇಂಚು ಜಾಸ್ತಿ ಇತ್ತು. ಸೊ ಅದನ್ನು ಹದಿನಾಲ್ಕೂವರೆ ಮಾಡ್ಕೊತೀನಿ. ಹದಿನಾಲ್ಕೂವರೆಗೆ ಒಂದು ಇಂಚು ಸೇರಿಸಿ ಹದಿನೈದುವರೆ ಇಂಚಿಗೆ ನಾನು ಉದ್ದ ತಗೊಳ್ತೀನಿ. ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚು ಹದಿನೈದುವರೆ ಇಂಚು. ಸೊ ಹದಿನೈದುವರೆಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ, ಕಟ್ ಮಾಡ್ತೀನಿ. ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ, ಫ್ರಂಟ್ಗೆ ಬೇರೆ. ಸೊ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡುವಾಗ ನಾನು ಹೇಳ್ತೀನಿ. ಸೊ ಇವಾಗ ಫಸ್ಟಿಗೆ ಬ್ಯಾಕ್ ಪಾರ್ಟಲ್ಲಿ ನಾವು ಮಾರ್ಕ್ ಹಾಕೊಳ್ಳೋಣ. ಸೊ ನೋಡಿ, ಫಸ್ಟು ಈ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಮೊದಲನೇ ಕಾರಣನೇ ಅವ್ರದ್ದು ಚೆಸ್ಟ್ ಬಂದು ಮೂವತ್ತೈದು ಇಂಚು. ಟೇಪಲ್ಲಿ ನಾನು ಮೆಷರ್ಮೆಂಟ್ ತೊಗೊಂಡಾಗ ಮೂವತ್ತೈದು ಇಂಚು ಬಂದಿದ್ದು. ಸೊ ಇಲ್ಲಿ ಇಲ್ಲಿ ಅವರು ಸ್ಟಿಚ್ ಮಾಡಿರೋ ಪ್ರಕಾರ ಇಲ್ಲಿ ಬಂದಿರೋದು ಒಂಬತ್ತುವರೆ ಅಂದರೆ ಮೂವತ್ತೆಂಟು ಇಂಚ್ ಆಯಿತು. ಮೂವತ್ತೈದು ಇಂಚಲ್ಲಿ ಮೂವತ್ತೆಂಟು ಇಂಚಲ್ಲಿ ಮೂರು ಇಂಚು ಲೂಸ್ ಕೊಟ್ಟಿದ್ದಾರೆ, ಲೂಸ್ ಇದೆ. ಸೊ ಮೇಯ್ನು ಕಾರಣನೇ ಇಲ್ಲಿ ಲೂಸ್ ಕೊಟ್ಟಿರೋ problem number one shoulder drop ಆಗೋಕ್ಕೆ. ನೋಟ್ ಮಾಡ್ಕೊಳ್ಳಿ, ಇವೆಲ್ಲ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಇರೋದೇ ಬೇರೆ, ಬಾಡಿನಲ್ಲಿ ಇಲ್ಲಿ ಕೊಟ್ಟಿರೋದೇ ಬೇರೆ. ಸೊ ಮೂರು ಇಂಚು ಲೂಸ್ ಆಲ್ ಓವರ್ ಅಲ್ಲಿ ಒಂದು ಪಾಯಿಂಟು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ಸೊ ನೆಕ್ಸ್ಟ್ ಒಂದು ಇವರು ಶೋಲ್ಡರು ಮತ್ತು ಇದೆಲ್ಲ ಎಷ್ಟಿಟ್ಟಿದ್ದಾರೆ ನೋಡೋಣ. ಸೊ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಬರ್ತಾ ಇದೆ.
ಐದೂವರೆ ಇಂಚು ನೆಕ್ಕಗಲ ಇಟ್ಟಿದ್ದಾರೆ, ಜಾಸ್ತಿ ಆಯಿತು ಐದೂವರೆ ಇಂಚು ನೆಕ್ಕಾಗಲ. ಈ ಮೂವತ್ತೈದು ಇಂಚ್ ಏನಿದೆ ಅದಕ್ಕೆ ಅಶ್ ಇಷ್ಟು ಡೀಪ್ ನೆಕ್ ಇಟ್ಟಾಗ ಐದೂವರೆ ಇಂಚು ನೆಕ್ಕಾಗಲ ಓವರ್ ಆಗೋಯ್ತು. ಎರಡನೇ ಕಾರಣ ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ. ಸೊ ಶೋಲ್ಡರ್ ನೋಡೋಣ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಶೋಲ್ಡರ್ ಎರಡೂವರೆ. ಸೊ ಅಲ್ಲಿಗೆ ಇದು ಐದೂವರೆ ಅಂದರೆ ಐದೂವರೆನಲ್ಲಿ ಅರ್ಧ ಅಂದರೆ ಎರಡು ಮುಕ್ಕಾಲು ಪ್ಲಸ್ಸು ಆರು ಇಂಚ್ ಮೇಲೆ ಇಟ್ಬಿಟ್ಟಿದ್ದಾರೆ ಶೋಲ್ಡರ್. ಇಷ್ಟು ಡೀಪ್ ನೆಕ್ಗೆ ಐದೂವರೆಯಿಂದ ಆರು ಇಂಚ್ ತೊಗೊಂಡಿದ್ದಾರೆ. ಇಷ್ಟು ಬ್ರಾಡ್, ಇಷ್ಟು ಡೀಪ್ ನೆಕ್ಗೆ. ಇದು ಹೆವಿ ಡೀಪ್ ನೆಕ್ಕು, ಶೋಲ್ಡ್ರ್ ಮೊದಲಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದರಲ್ಲಿ ಇವ್ರು ಇಷ್ಟೊಂದು ಶೋಲ್ಡರ್ ಮತ್ತು ಹಾರ್ಮೋ ನೆಕ್ ಆಗಲ ಇದೆಲ್ಲ ಇಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಹಾಗಾಗಿ ಇವ್ರು ಏನು ನೆಕ್ ಅಗಲ ಇಟ್ಟಿದ್ದಾರೆ, ಇವ್ರು ಏನು ಶೋಲ್ಡರ್ ಇಟ್ಟಿದ್ದಾರೆ, ಇದು ಯಾವುದು ನಾನು ಕನ್ಸಿಡರ್ ಮಾಡ್ತಾ ಇಲ್ಲ, ನಾನು ಅದನ್ನು ಇಡ್ತಾ ಇಲ್ಲ. ಸೊ ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಏನು ಶೋಲ್ಡರ್ ಇಡ್ತೀನಿ ಸೊ ಅದನ್ನು ಇಡ್ತೀನಿ. ಇವಾಗ ಏನಾಗಿದೆ ಅಂದರೆ ಶೋಲ್ಡರ್ ಜಾಸ್ತಿ ಇಟ್ಬಿಟ್ಟಿದ್ದಾರೆ. ಶೋಲ್ಡರ್ ಜಾ ಜಾಸ್ತಿ ಇಟ್ಟಾಗ ನೋಡಿ ತೋರಿಸ್ತೀನಿ ನಾನಿಲ್ಲಿ, ಹೆವಿ ಡೀಪ್ ನೆಕ್ ಇದೆ, ಶೋಲ್ಡರ್ ಜಾಸ್ತಿ ಇಟ್ಕೂಡ್ದು. ಸೊ ಈ ಇಷ್ಟು ಪ್ರಾಬ್ಲಮ್ ಇರುವಾಗ ಮೊದಲಿಗೆ ನಾವು ಏನು ಮಾಡಬೇಕು ನೋಡಿ, ಇಲ್ಲಿ ಮೂವತ್ತೈದು ಇಂಚು ಹೆವಿ ಅಂದರೆ ಡೀಪ್ ಎಷ್ಟಿದೆ ತೋರಿಸ್ತೀನಿ ನೋಡಿ. ಸೊ ನೋಡಿ ಡೀಪ್ ಎಷ್ಟಿದೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ಮೆಷರ್ ಮಾಡಿದಾಗ ಹತ್ತು ಇಂಚಿದೆ ನೋಡಿ, ಎಲ್ಲಿ ಫೋಲ್ಡ್ ಆಗ್ತಾ ಇದೆ, ಹತ್ತು ಇಂಚು, ಹತ್ತು ಕಾಲು ಇಂಚಿಗೆ ಫೋಲ್ಡ್ ಆಗ್ತಾ ಇದೆ. ಹತ್ತು ಇಂಚು ತೊಗೊಳ್ಳೋಣ, ಹತ್ತು ಇಂಚು ಡೀಪ್ ಇದೆ. ಬ್ರಾಡ್ ನೋಡಿ ಎಷ್ಟಿದೆ ತೋರಿಸ್ತೀನಿ. ಬ್ರಾಡ್ ಏಳು ಇಂಚಿದೆ, ಬ್ರಾಡು ಓವರ್ ಆಗಿದೆ, ಡೀಪು ಓವರ್ ಆಗಿದೆ. ಸೊ ಅದಕ್ಕೆ ಅವರು ಶೋಲ್ಡರ್ ಮತ್ತು ನೆಕ್ ಅಗಲ ಪೂರ್ತಿ ಜಾಸ್ತಿ ಇಟ್ಟಿದ್ದಾರೆ. ಎರಡನೇ ಪಾಯಿಂಟು ನೋಟ್ ಮಾಡ್ಕೊಳ್ಳಿ ಬಿಗಿನರ್ಸ್, ನಿಮ್ಗೆ ಭಾಳ ಕಷ್ಟ ಆಗ ಇದು ಈಸಿ ನಿಮಗೆ ನಿಮ್ಮ ಬ್ಲೌಸ್ ಸ್ಟಿಚ್ ಸ್ಟಿಚ್ ಕಟಿಂಗ್ ಮಾಡುವಾಗ ನಿಮಗೆ ಭಾಳ ಅನುಕೂಲ ಆಗುತ್ತೆ ಇದು. ಹತ್ತು ಇಂಚು ಡೀಪ್ ನೆಕ್ಕು ಅಷ್ಟು ಓವರ್ ಬ್ರಾಡ್ ಇದೆ. ಸೊ ಈ ಈ ಥರ ಬ್ಲೌಸ್ ಬಂದಾಗ ಮೂವತ್ತೈದು ಇಂಚು ಎದೆ ಸುತ್ತಳತೆ, ಮೂವತ್ತ್ನಾಲ್ಕು ಅಥವಾ ಮೂವತ್ತೈದು ಅಥವಾ ಮೂವತ್ತಾರು, ಈ ಮೂರು ಈ ಎದೆ ಸುತ್ತಳತೆಗೆ ನಾನು ಇಡ್ತಾ ಇರೋದು ಬರೀ ಒಂದೂವರೆ ಇಂಚು ನೆಕ್ಕಾಗಲ. ನೀವು ಅಂದ್ಕೊಳ್ಬೋದು ಮೇಡಮ್ ಇದು ಕಡಿಮೆ ಆಗಲ್ವಾ ನೆಕ್ಕಾಗಲ್ಲ ಅಂತ. ಇಷ್ಟು ಬ್ರಾಡು ಇಷ್ಟು ಡೀಪ್ ಇದ್ದಾಗ ಖಂಡಿತ ಕಡಿಮೆ ಆಗಲ್ಲ. ನನಗೆ ಚಾನ್ಸ್ ಸಿಕ್ಕಿದ್ರೆ ಈ ಬ್ಲೌಸು ವೇರ್ ಮಾಡಿರೋ ಫೋಟೋ ಕೂಡ ತೊಗೊಂಡು ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಚಾನ್ಸ್ ಸಿಕ್ಕಿದ್ರೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅವ್ರ ಫೋಟೋ ಕೊಟ್ಟರೆ. ಇಲ್ಲ ತಮ್ನೇಲಲ್ಲಂತೂ ಅಂದರೆ ಮೇಲೆ ನೀವು ವಿಡಿಯೋ ಕ್ಲಿಕ್ ಮಾಡೋಕ್ಕೆ ಮುಂಚೆ ಏನು ಮೇಲ್ಗಡೆ ವಿಡಿಯೋದಲ್ಲಿ ನಾವೇನು ಬರೆದು ಹಾಕಿರ್ತೀವಿ ಅಲ್ಲಿ ಖಂಡಿತ ನಾನು ಹಾಕ್ತೀನಿ, ನನಗೆ ಚಾನ್ಸ್ ಸಿಕ್ಕಿದ್ರೆ ಅವ್ರ ಪರ್ಮಿಷನ್ ಕೊಟ್ಟರೆ. ಇದನ್ನು ವೇರ್ ಮಾಡಿಸಿ ನಾನು ಚೆಕ್ ಮಾಡ್ತೀನಿ ನಾನು ನಮ್ಮ ಅಂಗಡಿನಲ್ಲಿ. ಸೊ ಒಂದೂವರೆ ಇಂಚ್ ಅಷ್ಟೇ ನೆಕ್ಕಾಗಲ ತೊಗೊಳ್ಳೋದು. ನೆಕ್ಸ್ಟು ನಾನಿಲ್ಲಿ ಎರಡು ಮುಕ್ಕಾಲು ಇಂಚು, ಇಲ್ಲ ಎರಡು ಮುಕ್ಕಾಲು ಇಂಚು, ಎರಡು ಮುಕ್ಕಾಲು ಇಂಚು ಶೋಲ್ಡರು. ಸೊ ಟೋಟಲ್ ಇಲ್ಲಿಂದ ಇಲ್ಲಿ ಇವಾಗ ಎಷ್ಟಾಯಿತು, ನಾಲ್ಕೂವರೆ ಇಂಚು ಅಷ್ಟೇ ನಾನು ಇಟ್ಟಿರೋದು. ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಟಿದ್ದೀನಿ ಫುಲ್ಲು. ನೆಕ್ಕಾಗಲ ಶೋಲ್ಡರ್ ಎರಡು ಸೇರಿ ನಾಲ್ಕೂವರೆ ಇಂಚು ಇಟ್ಟಿರೋದು. ನೆಕ್ಕಾಗಲ ಒಂದೂವರೆ ಇಂಚು, ಎರಡು ಮುಕ್ಕಾಲು ಇಂಚು ಶೋಲ್ಡರ್.
ಸೊ ಟೋಟಲ್ ಇಲ್ಲಿಂದ ಇಲ್ಲಿಗೆ ನಮಗೆ ಬಂದಿರುವಂಥದ್ದು ನಾಲ್ಕೂವರೆ ಇಂಚು. ಸೊ ಟೋಟಲ್ ನಾನು ಹೇಳ್ತಾ ಇರೋದು ಇಲ್ಲಿ ಒಂದೂವರೆ, ಇಲ್ಲಿ ಒಂದೂವರೆ, ಒಂದೂವರೆಗಿನ್ನ ಒಂದು ಪಾಯಿಂಟ್ ಜಾಸ್ತಿ ಇದೆ, ಇಲ್ಲಿ ಎರಡು ಮುಕ್ಕಾಲ್ಗಿನ್ನ ಒಂದು ಪಾಯಿಂಟ್ ಜಾಸ್ತಿ ಇದೆ. ಟೋಟಲ್ ನಾಲ್ಕೂವರೆ ಶೋಲ್ಡರ್ ತಗೊಳ್ಳಿ. ನೋಡಿ ಕರೆಕ್ಟಾಗಿ ಇಲ್ಲಿ ಟೋಟಲ್ ನಾಲ್ಕೂವರೆ ಶೋಲ್ಡರು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಸೊ ನೆಕ್ಸ್ಟು ಆರ್ಮ್ ಹೋಲು ನೋಡಿ, ನಾನಿಲ್ಲಿ ಐದು ಕಾಲು ಇಂಚು ಆರ್ಮ್ ಹೋಲ್ ತಗೊಳ್ತಾ ಇದ್ದೀನಿ. ಯಾವಾಗಲೂ ಶೋಲ್ಡರ್ಗಿನ್ನ ಒಂದು ಹಾಫ್ ಇಂಚಿಂದ ಮುಕ್ಕಾಲು ಇಂಚು, ಹಾಫ್ ಇಂಚ್ ಆದರೂ ಓಕೆ ಆರ್ಮ್ ಹೋಲ್ ತಗೊಳ್ಬೇಕು. ಆರ್ಮ್ ಹೋಲ್ ಇಲ್ಲಿ ಐದು ಕಾಲು ಇಂಚು ತಗೊಳ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿ ನಾಲ್ಕೂವರೆ ಏನಿಟ್ಟಿದ್ದೆ, ಸೊ ಅದೇ ನಾಲ್ಕೂವರೆ ಇಲ್ಲೂ ಇಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚು. ಮೂವತ್ತೈದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲು ಇಂಚು. ನೋಡಿ ಇಲ್ಲಿ ಎಂಟು ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ನೋಡಿ ನಿಮಗೆ ಕಲರ್ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಅಂತ ಮತ್ತೆ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾಲ್ಕೂವರೆ ಇಂಚು ಶೋಲ್ಡರ್, ಇಲ್ಲೂ ನಾಲ್ಕೂವರೆನೇ, ಇಲ್ಲಿಂದ ಇಲ್ಲಿ ಐದು ಕಾಲು ಇಂಚು ಆರ್ಮೋಲು. ಸೊ ಇಷ್ಟು ನಾನು ತೊಗೊಂಡಿರೋದು. ಒಂದೂವರೆ ಇಂಚು ಹತ್ತತ್ರ, ಒಂದೂವರೆ ಇಂಚಿನ ಸ್ವಲ್ಪ ಜಾಸ್ತಿ, ಹತ್ತತ್ರ ಒಂದು ಮುಕ್ಕಾಲು ಇಂಚು ನೆಕ್ಕಾಗಲ. ಸೊ ಅದು ಮಾರ್ಕ್ ಮಾಡಿ ನಾವು ಟೇಪಿಂದ ಸೊ ಅಷ್ಟಾಗುತ್ತೆ. ಸೊ ಇಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ನೋಡಿ ಎಂಟು ಮುಕ್ಕಾಲು ಇಂಚು ಕರೆಕ್ಟಾಗಿ ಮಾರ್ಕ್ ಹಾಕಿದ್ದೀನಿ. ಇದರಲ್ಲಿ ಏನಾಗಿದೆ ಅಂದರೆ ಇವರು ಐದೂವರೆ ಐದು ಮುಕ್ಕಾಲು ಇಂಚಷ್ಟು ತೊಗೊಂಡಿದ್ದಾರೆ. ನೋಡಿ ಇಲ್ಲಿ ಮಾರ್ಕ್ ಹಾಕ್ತೀನಿ ನಿಮ್ಗೆ ಸಿಂಪಲ್ ಆಯಿತಾ. ಇಲ್ಲಿ ತೊಗೊಂಡಿದ್ದಾರೆ. ಆರ್ಮೋಲ್ ಬಂದು ಆರು ಇಂಚಷ್ಟು ತೊಗೊಂಡಿದ್ದಾರೆ ಆಯಿತಾ. ಸೊ ಇದು ಏನಾಗಿದೆ, ಶೋಲ್ಡರ್ ಮುಂದಕ್ಕೆ ಹೋಯ್ತು, ಈ ಆರ್ಮೋಲ್ ಲೈನು ಇಲ್ಲಿಗೆ ಬಂತು ಅವ್ರದ್ದು ಆಯಿತಾ, ಇಲ್ಲಿಗೆ ಬಂತು. ಸೊ ಇಲ್ಲಿಗೆ ಬಂದಾಗ ಏನಾಯಿತು, ಇದು ಜಾಸ್ತಿ ಆಯಿತು, ಡೀಪ್ ಜಾಸ್ತಿ ಆಯಿತು, ಶೋಲ್ಡರ್ ಡ್ರಾಪ್ ಆಯಿತು. ಒಂದು ಬ್ಯಾಕಲ್ಲಿ ರಿಂಕಲ್ಸ್ ಬಂದಿದೆ. ಆ ರಿಂಕಲ್ಸ್ ಬರೋಕ್ಕೆ ಮೇಯ್ನ್ ಕಾರಣನೇ ಈ ಶೋಲ್ಡರ್ ಅನ್ನೋದು ಏನಾಯಿತು, ಇಲ್ಲಿ ಮುಂದೆ ಹೋಯಿತು, ಇದು ಅಷ್ಟೇ ಇಲ್ಲಿ ಮುಂದೆ ಬಂತು. ಇಲ್ಲಿಂದ ಇಲ್ಲಿ ಏನಿದೆ ನೋಡಿ, ನಾನು ಹಾಕಿರೋ ಮಾರ್ಕ್ ಇಲ್ಲಿದೆ ನೋಡಿ, ನಾನು ಹಾಕಿರೋ ಮಾರ್ಕ್ ಇದು. ಅವರು ಏನು ಆ ಬ್ಲೌಸಲ್ಲಿ ಈ ಬ್ಲೌಸಲ್ಲಿ ಏನು ಮಾರ್ಕ್ ಹಾಕಿದ್ದಾರೆ ಇದು ಬಂದು ಇಲ್ಲಿದೆ. ಸೊ ಇಲ್ಲಿಂದ ಇಲ್ಲಿಗೆ ಈ ಏನು ಗ್ಯಾಪಲ್ಲಿ ಮಿಕ್ತು ಬಟ್ಟೆ, ಇವಾಗ ನಾವು ಅವರು ಇವಾಗ ಅವರು ಹಾಕಿರೋದು ಏನು ಮಾಡ್ತಾರೆ, ಇಲ್ಲಿ ಆರ್ಮೋಲ್ ರೌಂಡ್ ಹಾಕ್ಬಿಡ್ತಾರೆ ಆಯಿತಾ. ನಾನು ಬಂದು ನೋಡಿ ಇಲ್ಲಿ ಆರ್ಮೋಲ್ ರೌಂಡ್ ಹಾಕ್ತೀನಿ. ನಾನು ಹಾಕೋದು ಎಕ್ಸಾಕ್ಟ್ ಒಂದು ಕಾಲು ಇಂಚು ಇಲ್ಲಿ ಮಾರ್ಕ್ ಹಾಕ್ಕೊಂಡು ನೋಡಿ ಈ ಥರ ಈ ಥರ ಹಾಕ್ತೀನಿ ನಾನು ಆರ್ಮೋಲ್ ರೌಂಡ್ನ. ಅವರು ಏನು ಮಾಡಿದ್ದಾರೆ, ಇಲ್ಲಿ ಹಾಕಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಏನಿದೆ ಈ ಬಟ್ಟೆ ಬಂದು ಬ್ಯಾಕಲ್ಲಿ ರಿಂಕಲ್ ಥರ ಎದಳ್ತಾ ಇರೋದು. ಎಲ್ಲಿ ಹೋಗ್ಬೇಕು ಈ ಬಟ್ಟೆ, ಇದು ಎಕ್ಸ್ಟ್ರಾ ಇಷ್ಟು ತಗೊಂಡ್ರೆ ಓವರ್ ಬ್ರಾಡ್ ಆಯಿತು. ಆ ಶೋಲ್ಡರ್ ಡ್ರಾಪ್ ಆಗ್ತಿರೋವಾಗ ಏನಾಗುತ್ತೆ, ಅದು ಇನ್ನೂ ರಿಂಕಲ್ ಅನ್ನೋದು ಇನ್ನೂ ಎದ್ದು ಕಾಣುತ್ತೆ. ಸೊ ಈ ಬಟ್ಟೆ, ಸೊ ಇದು ಈ ಬಟ್ಟೆ ಎಕ್ಸ್ಟ್ರಾ ಆಗೋದಕ್ಕೆ ಏನು ಕಾರಣ, ಶೋಲ್ಡರ್ನ ಇವರು ಜಾಸ್ತಿ ಇಟ್ಕೊಂಡಿರೋದು. ಡೀಪ್ ಜಾಸ್ತಿ ಇದ್ದಾಗ ಶೋಲ್ಡರ್ನ ಜಾಸ್ತಿ ಇಟ್ಕೊಂಡಿರೋದು ಮೇಯ್ನು. ನೋಡಿ ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಇಟ್ಕೊಂಡಿದ್ದಾರೆ.
ಸೊ ಶೋಲ್ಡರ್ ಮೂವ್ ಆಗುತ್ತೆ, ಇಲ್ಲಿಗೆ ಬರುತ್ತೆ, ಹಾರ್ಮೋಲ್ ಇಲ್ಲಿ ಬರುತ್ತೆ. ಇಲ್ಲಿ ಹಾರ್ಮೋಲ್ ಬಂದಾಗ ಈ ಬಟ್ಟೆ ಎಕ್ಸ್ಟ್ರಾ ಆಗಿ ಉಳ್ಕೊಳ್ಳುತ್ತೆ. ಸೊ ಅದಕ್ಕೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಫಸ್ಟು ನಾನು ಯಾವಾಗಲೂ ಹೇಳೋದು ಡೀಪ್ ನೆಕ್ನ ನೋಡಿ, ಡೀಪ್ ನೆಕ್ ನೋಡಿ, ಡೀಪ್ ನೆಕ್ ಅಕಾರ್ಡಿಂಗ್ ನೀವು ಇಲ್ಲಿ ಶೋಲ್ಡರ್ ಇಟ್ಕೊಳ್ಬೇಕು. ನೆಕ್ ಅಗಲ ಶೋಲ್ಡರು ಡೀಪ್ ಜಾಸ್ತಿ ಆಗ್ತಾ ಆಗ್ತಾ ಶೋಲ್ಡರ್ ಕಡಿಮೆ ಆಗುತ್ತೆ. ಡೀಪ್ ಲೆಸ್ ಬ್ಲೌಸ್ ಆದರೆ ಶೋಲ್ಡರ್ ಜಾಸ್ತಿ ಆಗುತ್ತೆ. ಸೊ ಒಂದು ನಿಮ್ಗೊಂದಷ್ಟು ಐಡಿಯಾ ಸಿಕ್ತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ನೋಡಿ, ಇದು ನನ್ನ ಮಾರ್ಕು ನಾಲ್ಕೂವರೆ ನಾಲ್ಕೂವರೆ ಐದು ಕಾಲು. ಸೊ ಇಷ್ಟು ನನ್ನ mark. So next waist round, ಸೊಂಟದ ಸುತ್ತಳತೆ ನೋಡಿ, ನಾನು ಎರಡೂ ಕಡೆ ಅಟ್ಯಾಚ್ ಮಾಡಿದ್ದೀನಿ. ಸೊ ಇನ್ನೊಂದು ಪೀಸ್ ಕೂಡ ಅದೇ ಥರನೇ ಮಾಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಮಾಡಿಬಿಟ್ಟೇ ಸ್ಲೀವ್ನ ನಾನು ಮಾರ್ಕ್ ಹಾಕೋದು ಶಾರ್ಟೇಜ್ ಬಂದರೆ. ಸೊ ಮೊದಲಿಗೆ ನಾನು ಮಾರ್ಕ್ ಹಾಕಿ ಆಮೇಲೆ ಅಟ್ಯಾಚ್ ಮಾಡ್ಕೊಳ್ಳೋಂಥವ್ರು ಇರ್ತಾರೆ ಕೆಲವರು. ಶೇಪ್ ಅವಾಗ ಯಾವ ಯಾವ ಥರ ಕರೆಕ್ಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಬರೋಲ್ಲ ಶೇಪು. ಸೊ ಇವಾಗ ಅಗಲ ನಮಗೆ ಎಷ್ಟು ಬೇಕು, ಎಂಟು ಮುಕ್ಕಾಲು ಇಂಚು ಬೇಕು. ನೋಡಿ, ಎಂಟು ಮುಕ್ಕಾಲು ಇಂಚ್ಗೆ ಮಾರ್ಕ್ ಹಾಕೊಳ್ಳಿ ಇವಾಗ ಅಗಲ. ಅದಕ್ಕೆ ನಾ ಬಟ್ಟೆ ಜಾಸ್ತಿ ತೊಗೊಂಡ್ರು ಸ್ಲೀವ್ ದೊಡ್ಡದು ಬರುತ್ತೆ, ಕಡಿಮೆ ತೊಗೊಂಡ್ರೆ ಸ್ಲೀವ್ ಚಿಕ್ಕದು ಬರುತ್ತೆ. ಶೇಪ್ ಇನ್ನೂ ಬೇರೆ ಕಡೆ ಎಲ್ಲೆಲ್ಲೋ ಹೋಗುತ್ತದು. ಯಾವ ಶೇಪ್ ಎಲ್ಲಿ ಹಾಕಬೇಕು ಅಲ್ಲಿ ಹಾಕಿದ್ರೆ ಮಾತ್ರ ಅದು. ಬಟ್ಟೆ ಎಕ್ಸ್ಟ್ರಾ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿನೂ ತೊಗೊಬೇಡಿ, ಬಟ್ಟೆ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಕಡಿಮೆನೂ ತೊಗೋಬೇಡಿ. ಸೊ ನೋಡಿ, ನನಗೆ ಇಷ್ಟೇ ಶಾರ್ಟೇಜ್ ಬಂದಿದ್ದು, ಆದರೂ ನಾನು ಅಟ್ಯಾಚ್ ಮಾಡ್ಕೊಂಡೆ, ಯಾಕಂದರೆ ಎಕ್ಸಾಕ್ಟಾಗಿ ಸ್ಲೀವ್ ಬರಬೇಕು. ಸ್ಲೀವ್ ಕಟ್ಟಿಂಗ್ ಭಾಳ ಇಂಪಾರ್ಟೆಂಟ್ ಬ್ಲೌಸಲ್ಲಿ. ಸೊ ಇಲ್ಲಿಂದ ಕ್ಯಾಪ್ ಹೈಟ್ ಇವ್ರದ್ದು ಮೂರುವರೆ ಇಂಚು, ಸಾರಿ ಮೂವತ್ತೈದು ಇಂಚು, ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಎರಡು ಇಂಚು ಒಳಗಡೆಗೆ, ನಾನು ಇಲ್ಲಿ ಯಾವುದೇ ಎಕ್ಸ್ಟ್ರಾ ತೊಗೊಳ್ತಾ ಇಲ್ಲ, ಕನ್ಫ್ಯೂಷನ್ ಮಾಡ್ಕೊಬೇಡಿ. ಏನೇ ಅಗಲ ತೊಗೊಂಡಿದ್ದೀನಿ ಬಟ್ಟೆ, ಅದರಿಂದ ಒಳಗಡೆ ಎರಡು ಇಂಚು ತೊಗೊಂಡಿದ್ದೀನಿ. ಏನಕ್ಕೆ ಎರಡು ಇಂಚು ತೊಗೊಂಡಿದ್ದೀನಿ, ನಾವಿಲ್ಲಿ ಸೀಮಿಂಗ್ ಅಲವೆನ್ಸ್ಗೆ ಇಲ್ಲಿ ಎರಡು ಇಂಚು ಬಿಟ್ಟಿದ್ದೀವಲ್ಲ, ಇಲ್ಲಿ ಸ್ಟ್ರೈಟ್ ಬಂದಿದೆ, ಶೇಪ್ ಏನಿದ್ರು ಇಲ್ಲಿಂದ ಸ್ಟಾರ್ಟ್ ಆಗಿರೋದು. ಸೊ ಇದಕ್ಕೆ ಈ ಎರಡು ಇಂಚು ಮ್ಯಾಚ್ ಆಗಬೇಕು. ನಾವು ಫಿಟ್ಟಿಂಗ್ ಸ್ಟಿಚ್ ಆಗೋವಾಗ ಪ್ಲಸ್ ಪಾಯಿಂಟ್ ಬರಬೇಕಂದ್ರೆ ನೀವು ಇದನ್ನು ಫಾಲೋ ಮಾಡಬೇಕು. ಸೊ ನೆಕ್ಸ್ಟು ಸ್ಲೀವ್ ಶೇಪ್ನ ನೋಡಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಸ್ಲೀವ್ ಶೇಪ್ ಯಾರಿಗೆ ಬಿಗಿನರ್ಸ್ ಹಾಕಕ್ಕೆ ಬರಲ್ಲ, ಸೊ ಅಂಥವ್ರಿಗೆ ಅಂತಲೇ ನಾನು ಸ್ಲೀವ್ ಕಟ್ಟಿಂಗ್ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಎಲ್ಬೋ ಸ್ಲೀವ್ ಕಟ್ಟಿಂಗ್ ವಿಡಿಯೋ. ದಯವಿಟ್ಟು ಅದನ್ನು ನೋಡಿ, ಅದರಲ್ಲಿ ಶೇಪ್ ಹಾಕೋದಿಲ್ಲ ಹೇಗೆ ಮತ್ತು ಏನೇನು ಪ್ರಾಬ್ಲಮ್ ಬರುತ್ತೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು back armhole shape, back sleeve armhole shape ಇದು. ಸೊ ಇದು ಫ್ರಂಟ್, ಈ ರೀತಿ ಶೇಪ್ ಹಾಕ್ಕೊಳ್ಳಿ. ಏನೇ ಶೇಪ್ ಹಾಕಿದ್ರು ಎರಡು ಇಂಚು ಏನಿದೆ ಸ್ಟ್ರೈಟ್ ಇದೆ, ಈ ಎರಡು ಇಂಚಿಂದ ಈ ಕಡೆನೇ ನಾನು ಶೇಪ್ ಹಾಕಿರೋದು. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಸೆಂಟರಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ.
ಈ ರೀತಿ ಇದು ನಮ್ಮ ಸ್ಲೀವ್ನ ಕಟ್ಟಿಂಗು. ಎರಡು ಇಂಚು ಈ ಕಡೆಯಿಂದ ಇಲ್ಲಿ ಎರಡು ಇಂಚಿಗೆ ಮೈ ಮಾರ್ಕ್ ಹಾಕಿದ್ದೀನಲ್ಲ, ಇಲ್ಲೊಂದು ನಾಚ್ ಹಾಕೊಂಡ್ಬಿಡೋಣ. ಸೊ ನಾಚ್ ಹಾಕ್ಕೊಂಡು ನೋಡಿ, ನಾನು ನಿಮ್ಗೆ ಇವಾಗ ಮೆಷರ್ ಮಾಡಿ ತೋರಿಸ್ತೀನಿ. ಸೊ ಇದು ನೋಡಿ ಬ್ಯಾಕ್ ಹಾರ್ಮೋಲ್ ಇದು. ಸೊ ಇದು ನೋಡಿ ಇಲ್ಲಿ ನಾಚ್ ಹಾಕ್ತೀನಿ. ಇದು ಫ್ರಂಟ್ ಸ್ಲೀವ್ ಶೇಪು, ಇದು ಬಂದು ಫ್ರಂಟ್ ಸ್ಲೀವ್ ಶೇಪು. ಸೊ ಇದು ಬ್ಯಾಕ್ ಪಾರ್ಟು. ಸೊ ಬ್ಯಾಕ್ಗೆ ನಾನು ಇದನ್ನು ಹಿಡಿದು ತೋರಿಸ್ತೀನಿ ಕರೆಕ್ಟಾಗಿ ಹೆಂಗೆ ಬರುತ್ತೆ ಕಟ್ಟಿಂಗು, ಸ್ಲೀವ್ ಯಾವುದು ಶಾರ್ಟೇಜ್ ಬರಲ್ಲ ಅಂತ. ನೋಡಿ ಫಸ್ಟು ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಬಿಡಿ, ಹಾಫ್ ಇಂಚು ಬಿಟ್ಬಿಡಿ. ಸೊ ಈ ನಾಚ್ ಇದೆಯಲ್ಲ, ಈ ನಾಚನ್ನ ಕರೆಕ್ಟ್ ಇಲ್ಲಿ ಇಟ್ಕೊಳ್ಳಿ, ಆ ಮಾರ್ಕ್ ಹತ್ರ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಇದನ್ನು, ಇದು ಹೇಗಿದೆ ಹಾರ್ಮೋಲ್ ಶೇಪು ಹಾಗೆ ಇದನ್ನು ಹಾಕ್ಕೊಳ್ತಾ ಬನ್ನಿ. ನೋಡಿ ಬಂತ ಕರೆಕ್ಟಾಗಿ. ಈ ನಾಚ್ ಇದೆಯಲ್ಲ, ಈ ನಾಚು ಏನಿಲ್ಲಿ ಎರಡು ಇಂಚು ನಾನು ಸೀಮಿಂಗ್ ಅಲೈನ್ಸಿಗೆ ಬಿಟ್ಟಿದ್ದೀನಿ, ಅಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ನೋಡಿ ಇದು ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ ಇಲ್ದಿರ ನೀವು ಸ್ಲೀವ್ ಕಟ್ಟಿಂಗು ಮತ್ತು ಹಾರ್ಮೋಲ್ ಶೇಪ್ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ರೆ ಎಕ್ಸಾಕ್ಟಾಗಿ ಸ್ಲೀವ್ ಬರುತ್ತೆ, ಯಾವುದೇ ಚಿಕ್ಕದು ಬರಲ್ಲ ದೊಡ್ಡದು ಬರಲ್ಲ. ಹಾಗೂ ನಿಮಗೆ ಕೆಲವರು ಕಮೆಂಟ್ಸ್ ಹಾಕಿದ್ರಿ, ನೀವು ಹೇಳಿಕೊಟ್ಟಿದ್ದ ಥರನೇ ಮಾಡಿದ್ವಿ, ನಮಗೆ ಚಿಕ್ಕದು ಬರ್ತಾ ಇದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಸ್ಲೀವ್ ಶೇಪ್ ಅನ್ನೋದನ್ನೆಲ್ಲ ನೀವು ಕರೆಕ್ಟಾಗಿ ಹಾಕೊಂಡಿಲ್ಲ ಅಥವಾ ಆರ್ಮೋಲು ಶೋಲ್ಡರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ ಪ್ರಾಬ್ಲಮ್ ಬರುತ್ತೆ. ನೀವು ನೀಟಾಗಿ ಫಾಲೋ ಮಾಡಬೇಕು. ಸೊ ಇದ್ರ ಬಗ್ಗೆ ತುಂಬಾ ಕಮೆಂಟ್ಸ್ ಬರ್ತಾ ಇರೋದಕ್ಕೆ ಸೊ ಇದಕ್ಕೆ ಅಂತ ನಾನು ಆಲ್ರೆಡಿ ಒಂದು ಚಾರ್ಟ್ ಹಾಕಿದ್ದೀನಿ, ಬ್ಲೌಸು ಡೀಪ್ ಬ್ಲೌಸ್ ಇದ್ದಾಗ ಯಾವ ರೀತಿ ಶೋಲ್ಡರ್ ಆರ್ಮೋಲ್ ಇಟ್ಕೊಳ್ಬೇಕಂತ. ಇನ್ನು ಸ್ವಲ್ಪ ಚೇಂಜಸ್ ಮಾಡಿ ಈ ರೀತಿ ಹೆವಿ ಡೀಪ್ ಹೆವಿ ಬ್ರಾಡ್ ಬಂದಾಗ ಯಾವ ರೀತಿ ಹಾಕೊಳ್ಬೇಕು ಅಂತ ಖಂಡಿತ ನಾನು ಚಾರ್ಟ್ನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಅದಕ್ಕೊಂದು ಚಾರ್ಟ್ ರೆಡಿ ಮಾಡ್ಬಿಟ್ಟು ಹಾಕ್ತೀನಿ, ನಿಮಗೆಲ್ಲ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಈ ಟಾಪಿಕ್ ಇಷ್ಟೇ. ನಾನು ಮೇನ್ ಫ್ಯಾಬ್ರಿಕ್ ಮೇಲೆಲ್ಲ ಇಟ್ಟೇನು ಕಟ್ ಮಾಡಿ ತೋರಿಸ್ತಾ ಇಲ್ಲ. ನೋಡಿ ಸ್ಟಿಚ್ಚಿಂಗು ಪಾರ್ಟ್ ಹಾಕಿ ಅಂತೀರಾ, ದಯವಿಟ್ಟು ಸ್ಟಿಚ್ಚಿಂಗ್ ಪಾರ್ಟು ಏನಕ್ಕಂದರೆ ನಮ್ಮ ಹತ್ರ ಟೈಮ್ ಇಲ್ಲ ಒಂದು. ಇನ್ನೊಂದು ಸ್ಟಿಚ್ಚಿಂಗು ಎಲ್ಲ ಬ್ಲೌಸ್ ಹೇಗೆ ಮಾಡ್ತೀರಾ ಸೇಮ್ ಟು ಸೇಮ್, ಸ್ಟಿಚ್ಚಿಂಗಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನಾರ್ಮಲ್ ಬ್ಲೌಸ್ಗೆಲ್ಲ ಏನು ಸ್ಟಿಚಿಂಗ್ ಮಾಡ್ತೀರಾ ಸೇಮ್ ಟು ಸೇಮ್, ಅದರಲ್ಲಿ ಏನಿಲ್ಲ. ಹಾಗೂ ಬೇಕು ಅಂದರೆ ನಾನು ಆಲ್ರೆಡಿ ಎರಡು ಮೂರು ಸ್ಟಿಚಿಂಗ್ ಪಾರ್ಟ್ನ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಚಾನಲ್ ಸಿಗ್ ಚೆಕ್ ಮಾಡಿದ್ರೆ ನಿಮಗೆ ಖಂಡಿತ ಎಲ್ಲ ಸಿಗುತ್ತೆ, ಚಾರ್ಟ್ ಸಿಗುತ್ತೆ. ಮತ್ತು ಕೆಲವರು ಅಂಬ್ರಲಾ ಗೌನ್ ಕೇಳ್ತಾ ಇದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಎರಡು ಮೂರು ವೆರೈಟಿ ಅಂಬ್ರಲಾ ಗೌನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸ್ಲೀವ್ಲೆಸ್ ಬ್ಲೌಸ್ ಕೇಳ್ತಾ ಇದ್ದೀರಾ, ಸೊ ಇದಕ್ಕೆ ನಾನು ಆನ್ಸರ್ ಕೊಡಬೇಕು ತುಂಬ ದಿವಸದಿಂದ. ನೋಡಿ ನಾನು ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಖಂಡಿತ ನಿಮಗೆ ತೋರಿಸ್ಲಿಕ್ಕೆ ಅಂತ ನಾನು ಯಾವುದು ಬ್ಲೌಸ್ ಹೊರಗಡೆಯಿಂದ ತರ್ತಾ ಇಲ್ಲ. ನಂದು ಶಾಪ್ ಇದೆ, ಟೈಲರಿಂಗ್ ಶಾಪ್ ಇದೆ. ಆ ಶಾಪಲ್ಲಿ ನನಗೇನು ಕಸ್ಟಮರ್ಸ್ ಕೊಡ್ತಾರೆ, ಒಂದು ಹತ್ತು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನಾನು ಅದರಲ್ಲಿ ಒಂದು ಬ್ಲೌಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ಬ್ಲೌಸು ಮಾಡೋಕ್ಕಾಗಲ್ಲ. ಅದರಲ್ಲಿ ಕೆಲವು ಒಂದು ನಾನು ಆರಿಸ್ಕೊಳ್ತೀನಿ ಏನೇನು ಇನ್ಫಾರ್ಮೇಷನ್ ಕೊಡ್ಬೋದು ಅವ್ರಿಗೆ ಅಂತ ಹೇಳ್ಬಿಟ್ಟು. ನಾರ್ಮಲ್ ಡೀಪ್ ಎಲ್ಲ ಬಂದರೆ ನಾನು ಅದನ್ನು ಹಾಕಕ್ಕೆ ಹೋಗಲ್ಲ, ಅಥವಾ ಡೀಪ್ಲೆಸ್ ಬಂದರೆ ಡೀಪ್ಲೆಸ್ ಬ್ಲೌಸ್ ಬಂದರೆ ಒಂದೊಂದು ಹಾಕಿದ್ದೀನಿ, ಎಲ್ಲನೂ ಹಾಕಿಲ್ಲ. ಎಲ್ಲರಿಗೂ ಪ್ರಾಬ್ಲಮ್ ಇರೋದು ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ, ರಿಂಕಲ್ ಬರುತ್ತೆ. ಸೊ ಈ ಥರ ಈ ಥರ ಏನು ಬ್ಲೌಸ್ ಕೊಟ್ಬಿಟ್ಟು ಸ್ವಲ್ಪ ಸ್ಪೆಷಲ್ ಆಗಿರೋ ಬ್ಲೌಸ್ಗಳು ಬರ್ತವೆ, ಇಂಥ ಬ್ಲೌಸ್ಗಳನ್ನ ನಾನು ಆರಿಸ್ಕೊಂಡು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು.
ಸೊ ಹಾಗಾಗಿ ನನಗೆ ಸ್ಲೀವ್ಲೆಸ್ ಬ್ಲೌಸ್ ಇದುವರೆಗೂ ಆರ್ಡ್ರ್ ಬಂದಿಲ್ಲ. ಅದಕ್ಕಿಂತ ಒಂದು ಮೆಷರ್ಮೆಂಟ್ ಬೇಕು, ಬಟ್ಟೆ ಬೇಕು. ಖಂಡಿತ ಸ್ಲೀವ್ಲೆಸ್ ಬ್ಲೌಸ್ದು ನನಗೆ ಆರ್ಡ್ರ್ ಬಂದರೆ ಖಂಡಿತ ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಇಷ್ಟು ಹೇಳ್ತಾ ನಾನೇನೇ ತೋರಿಸಿದ್ರು ಪ್ರತಿಯೊಂದು ಕಸ್ಟಮರ್ ಬ್ಲೌಸೇ, ಒಂದು ಗೌನ್ ಆಗಲಿ ಲೆಹೆಂಗಾ ಆಗಲಿ ಪ್ರತಿಯೊಂದು ಕಸ್ಟಮರ್ಸ್ದೇ. ಬಟ್ ಎಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಹತ್ರ ಟೈಮ್ ಇಲ್ಲ. ನನಗೂ ನನ್ನದೇ ಆದ ಕೆಲಸಗಳು ಇರ್ತವೆ. ಸೊ ಅದರಲ್ಲಿ ನಾನು ಟೈಮ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ಹಾಕ್ತಾ ಇರೋದು. ಆದಷ್ಟು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನಿಮ್ಮ ಕಮೆಂಟ್ಸ್ ಪ್ರಕಾರ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಒಂದಷ್ಟು ಟ್ರಿ ಟಿಪ್ಸ್ಗಳು ಹಾಗೆ ಟ್ರಿಕ್ಸ್ಗಳು ನಿಮ್ಗೆ ಇದರಲ್ಲಿ ಸಿಕ್ಕಿದೆ. ಸೊ ಇನ್ನೊಂದು ಫೈನಲ್ಲು ಟ್ರಿಕ್ಸ್ ಅಂದರೆ ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ಫ್ರಂಟಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು ಫೈನಲ್ಲಿ ಬ್ಲೌಸ್ ಕಟಿಂಗ್ ಎಲ್ಲ ಆದಮೇಲೆ. ಏನಕ್ಕಪ್ಪ ಅಂದರೆ ಶೋಲ್ಡರ್ ಡ್ರಾಪ್ ಈ ಥರ ನೆಕ್ ಡೀಪ್ ಜಾಸ್ತಿ ಇದ್ದು ಬ್ರಾಡ್ ಜಾಸ್ತಿ ಇರೋ ಬ್ಲೌಸ್ಗಳಿಗೆ, ಸೊ ಇಲ್ಲಿ ಇದೆಯಲ್ಲ, ಇಲ್ಲಿ ಇಲ್ಲಿ ಒಂದು ಹಾಫ್ ಇಂಚು ಈ ಥರ ಇಟ್ಕೊಂಡು ನೋಡಿ, ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಎರಡೂ ಫ್ರಂಟು ಇಲ್ಲಿ ಇಲ್ಲಿವರೆಗೂ ಬರಬಾರ್ದು, ಜಸ್ಟ್ ಇಲ್ಲಿಂದ ಅಷ್ಟೇ. ಇಲ್ಲಿಂದ ಇದನ್ನ ಇಟ್ಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೊಂಬಿಡಿ. ಸ್ಟಿಚ್ ಮಾಡ್ಕೊಳ್ಳೋಕೆ ಮುಂಚೆನೆ ಏನಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ಕಡಿಮೆ ಆದಾಗ ಇದೇನಾದರೂ ಹಿಂಗೆ ಜಾರ್ತಾ ಇದ್ದರೆ, ನಾವಿಲ್ಲಿ ಹಾಫ್ ಇಂಚ್ ಕಟ್ ಮಾಡಿದ್ದೀವಿ, ಹುಕ್ಸ್ ಹಾಕಿದಾಗ ಹಿಂಗೆ ಜಾರ್ತಾ ಇರೋದು ಏನಾಗುತ್ತೆ, ಇದು ಎಳೆದುಕೊಳ್ಳುತ್ತೆ. ನಾನು ತೋರಿಸ್ತೀನಿ ಹೇಗೆ ಅಂತ, ಈ ಬ್ಲೌಸಲ್ಲೇ ತೋರಿಸ್ತೀನಿ ನೋಡಿ. ಇವಾಗ ಏನಾಗುತ್ತಪ್ಪ ಅಂದರೆ ಇದು ಹಿಂಗೆ ಜಾರ್ತಾ ಇದ್ದರೆ ಇಲ್ಲಿ ಏನಾಗುತ್ತೆ, ನಾನೊಂದು ಹಾಫ್ ಇಂಚು ಕಡಿಮೆ ಮಾಡ್ತೀನಿ ನೋಡಿ, ಇಲ್ಲಿ ಹಾಫ್ ಇಂಚು ಕಡಿಮೆ ಮಾಡ್ತೀನಿ. ಸೊ ಇದು ಇವಾಗ ಹಿಂಗೆ ಜಾರ್ತಾ ಇರುತ್ತೆ. ಈ ಒಂದು ಹಾಫ್ ಇಂಚನ್ನ ನಾನು ಇಲ್ಲಿ ಕಡಿಮೆ ಮಾಡಿ, ಸೊ ಇಲ್ಲೂ ಅಷ್ಟೇ ಒಂದು ಹಾಫ್ ಇಂಚಷ್ಟು ಕಡಿಮೆ ಮಾಡಿಕೊಂಡು ಬಂದ ಇಲ್ಲಿ ಹುಕ್ಸ್ ಹಾಕಿದಾಗ ಏನಾಗುತ್ತೆ, ಈ ಜಾರ್ತಾ ಇರುತ್ತಲ್ಲ ಇದು ಬಂದು ಫಿಟ್ಟಾಗಿ ಹಿಡಿದು ಎಳ್ಕೊಳ್ಳುತ್ತೆ. ಅಂದರೆ ಹಿಂಗೆ ಹೋಗ್ತಾ ಇರೋದು ಏನಾಗುತ್ತೆ, ಹಿಂಗೆ ಎಳ್ಕೊಳ್ಳುತ್ತೆ. ಸೊ ಆವಾಗ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು, ಶೋಲ್ಡರ್ ಡ್ರಾಪ್ ಅನ್ನೋ ಆಗೋದು ಅನ್ನೋದು ಅವಾಯ್ಡ್ ಆಗುತ್ತೆ. ಸೊ ಇದು ಲಾಸ್ಟ್ ಟ್ರಿಕ್ಸು. ಸೊ ಇಷ್ಟು ಕಂಪ್ಲೀಟಾಗಿ ನೆನಪಲ್ಲಿ ಇಟ್ಕೊಂಡು ಒಂದು ಮಾಡಿ ಒಂದು ಬಿಡೋದಲ್ಲ. ಶೋಲ್ಡ್ರು ಜಾಸ್ತಿ ಇಟ್ಕೊಂಡ್ಬಿಟ್ಟು ಈ ಟ್ರಿಕ್ಸ್ ಉಪಯೋಗಿಸಿದ್ರೆ ಖಂಡಿತ ವರ್ಕ್ ಆಗಲ್ಲ. ಅದು ಶೋಲ್ಡರ್ ಎಷ್ಟು ಇಡಬೇಕೋ ಇಡಬೇಕು. ಸೊ ಇದ್ರ ಬಗ್ಗೆ ನಾನೊಂದು ಚಾರ್ಟ್ ಮತ್ತೊಂದು ಚಾರ್ಟ್ ಮಾಡಾಕ್ತೀನಿ ಇನ್ನೊಂದು ಸರಿ. ಸೊ ಎಲ್ರಿಗೂ ಉಪಯೋಗ ಆಗುತ್ತೆ. ಸೊ ಅಷ್ಟು ಡೀಪು ಬ್ರಾಡ್ ಜಾಸ್ತಿ ಇದ್ದಾಗ ನೀವು ಆರಾಮ್ಸಿ ಈ ಟ್ರಿಕ್ಸ್ ಉಪಯೋಗಿಸ್ಕೊಂಡು ಇಷ್ಟು ನೆಕ್ಕಾಗಲ ಶೋಲ್ಡರ್ ಇಟ್ಕೊಂಡು ನೀವು ಖಂಡಿತ ಮಾಡ್ಕೊಳ್ಬೋದು. ಎಲ್ಲ ಸೈಜ್ಗೂ ಇದಾಗಲ್ಲ, ನಾನು ಫಸ್ಟೇ ಹೇಳಿದ್ದೀನಿ. ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಈ ಮೂರು ಇಂಚಸ್ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಇಷ್ಟು ಡೀಪ್ ನೆಕ್ ಇದ್ದಾಗ, ಹಾಗಂತ ಹೇಳ್ಬಿಟ್ಟು ನಾನು ಹೇಳಿದೆ ಅಂದ್ಬಿಟ್ಟು ಡೀಪ್ ಕಡಿಮೆ ಇದ್ದಾಗ ಇದನ್ನು ನೀವು ಮಾಡೋದಲ್ಲ. ಇಷ್ಟು ಡೀಪ್ ಇದ್ದಾಗ ಹತ್ತು ಇಂಚಿಗೆಷ್ಟು ಡೀಪ್ ಇದ್ದಾಗ ಖಂಡಿತ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಕೊಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.